ಕೆರೆ ಹೂಳು ಮಣ್ಣು ಬೇಕೆಂದು ಆಗ್ರಹಿಸಿ ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಸ್ಥಳೀಯ ಗ್ರಾಮಸ್ಥರು ಗುರುವಾರ ಹತ್ತು ಗಂಟೆಯಿಂದ ಮುಷ್ಕರ ನಡೆಸುತ್ತಿದ್ದಾರೆ. ಇನ್ನು ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬುಕ್ಕಂಬೂದಿ ಗ್ರಾಮದಲ್ಲಿರುವ ಕೆರೆಯ ಹೂಳು ಮಣ್ಣನ್ನು ರೈತರು ಜಮೀನುಗಳಿಗೆ ಒಡೆಯಲು ಅಲ್ಲಿನ ಬುಕ್ಕಂಬೂದಿ ಗ್ರಾಮಸ್ಥರು ಅಡ್ಡಿಪಡಿಸುತ್ತಿದ್ದಾರೆ. ಹಿಂದೆ ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತದಾನ ಬಹಿಷ್ಕರಿಸಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಕೆರೆಯ ಹೂಳು ಮಣ್ಣು ಬೇಕೆಂದು ಮುಷ್ಕರ ನಡೆಸಿದಂಥ ಸಂದರ್ಭದಲ್ಲಿ ಸ್ಥಳೀಯ ತಹಶೀಲ್ದಾರರು ಹಾಗೂ ದಂಡಾಧಿಕಾರಿಗಳು ಹಾಗೂ ಜಿಲ್ಲಾ ಜಿಲ್ಲಾಧಿಕಾರಿಗಳು ಕೂಡ ಮತದಾನ ಬಹಿಷ್ಕಾರ ಮಾಡಬೇಡಿ, ನಿಮಗೆ ಚುನಾವಣೆ ಮುಗಿದ ನಂತರ ಕೆರೆಯ ಹೂಳು ಮಣ್ಣು ಒಡೆಯಲು ಅನುಮತಿ ನೀಡುತ್ತೇವೆ ಎಂದು ನಮಗೆ ಮನವರಿಕೆ ಮಾಡಿದ್ದರು. ಇನ್ನು ಇದುವರೆಗೆ ಆದರೂ ಇಲ್ಲಿನ ಗ್ರಾಮಸ್ಥರು ನಮಗೆ ಕೆರೆಯ ಹೂಳು ಮಣ್ಣು ತುಂಬಲು ಬಿಡುತ್ತಿಲ್ಲ. ಕೂಡಲೇ ಸಂಬಂಧಪಟ್ಟ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ದೇವರೆಡ್ಡಿಹಳ್ಳಿ ಗ್ರಾಮದ ರೈತರಿಗೆ ಜಮೀನುಗಳಿಗೆ ಕೆರೆಯ ಹೂಳು ಮಣ್ಣು ಒಡೆದುಕೊಳ್ಳಲು ಅನುಮತಿ ನೀಡಬೇಕು ಎಂದು ಸ್ಥಳೀಯ ರೈತ ಮುಖಂಡರು ಆದಂಥ ಸುರೇಶ್ ರೆಡ್ಡಿ, ತಿಪ್ಪೇಶ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಸೇರಿದಂತೆ ಮುಂತಾದವರು ಒತ್ತಾಯ ಮಾಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮತದಾನ ಬಹಿಷ್ಕರಿಸಿ ಮತದಾನ ಬಹಿಷ್ಕರಿಸಿ ತೇವೆಂದು ಮುಷ್ಕರ ಹಮ್ಮಿಕೊಂಡಂತಹ ಸಂದರ್ಭದಲ್ಲಿ ನಾವು ಕೆರೆಯ ಹೂಳು ಮಣ್ಣು ನಿಮಗೆ ಕೊಡಿಸುತ್ತೇವೆಂದು ಅಧಿಕಾರಿಗಳು ನಮಗೆ ಭರವಸೆ ನೀಡಿದ್ದರು. ಆದರೂ ಕೂಡ ಈ ಸಂದರ್ಭದಲ್ಲಿ ಯಾರೂ ಕೂಡ ಗ್ರಾಮಕ್ಕೆ ಭೇಟಿ ನೀಡಿ ನಮಗೆ ಕೆರೆಯ ಹೂಳು ಮಣ್ಣು ಕೊಡಿಸಲು ಮುಂದಾಗುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿ ಮುಷ್ಕರ ನಡೆಸುತ್ತಿದ್ದಾರೆ.
ಚುನಾವಣೆಯನ್ನು ಲೋಕಸಭೆ ಚುನಾವಣೆಗೆ ನಮ್ಮ ಮುಂದೆ ಮತ ಬಹಿಷ್ಕಾರ ಮಾಡಿ ಇಲ್ಲಿ ಹೋರಾಟ ಮಾಡಿದಾಗ ಈ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಅಧಿಕಾರಿಗಳು ಮತ್ತು ಡಿ ಸಿ ಸಾಹೇಬರು ಎಲ್ಲ ಮತ ಬಹಿಷ್ಕಾರ ಮಾಡಬೇಡ್ರಿ, ಈ ಚುನಾವಣೆ ಮುಗಿದ ತಕ್ಷಣ ಇದನ್ನೇನಿದ್ರು ಪರಿಷ್ಕಾರ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಆಗಿರ್ತಕ್ಕಂಥ ಆರಕ್ಷಕ ಸಿಬ್ಬಂದಿಯವರು ಸಮೇತ ನಮಗೆ ಮೇಲಾಧಿಕಾರಿಗಳು ಬಂದು ಆದೇಶ ಮಾಡಿದ್ರೆ ನಿಮ್ಗೆ ರಕ್ಷಣೆ ಕೊಟ್ಟು ನಿಮಗೆ ಇದು ಮಾಡ್ತೀವಿ ಅಂತ ಹೇಳ್ಕೊಟ್ಟಿದ್ರು. ನಮಗೆ ಆರಕ್ಷಕ ಸಿಬ್ಬಂದಿಯಿಂದಲೂ ಈ ಹೋರಾಟಕ್ಕೆ ನಾವು ಅವ್ರಿಗೆ ಕೇಳ್ಕೊಂಡಾಗ ಸಹ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ನೀವು ನ್ಯಾಯಯುತವಾಗಿ ಹೋರಾಟ ಮಾಡಿ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ಯಾಕಂದರೆ ಅವ್ರಿಗೆ ಹಲವಾರು ಬಾರಿ ಅವ್ರ ಹತ್ರ ಹೋಗಿದ್ದು ಅವ್ರಿಗೆ ಎಲ್ಲ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಗೊತ್ತಿದೆ. ಸುಮಾರು ಹದಿನೈದು ವರ್ಷದಿಂದ ನಾವು ಇದಕ್ಕೆ ಹೋರಾಟ ಮಾಡ್ತಿದ್ದೀವಿ. ಆದ್ರಿಂದ ನಮ್ಮ ನೆಲಗಳಲ್ಲಿ ಫಲವತ್ತತೆ ಕಳ್ಕೊಂಡು ನಾವು ಬೆಳೆಯೋದಕ್ಕೋಸ್ಕರ ಕೇಳ್ತಿದ್ದೀವಿ, ನಾವೇನಾದ್ರು ಕಮರ್ಷಿಯಲ್ಗೋಸ್ಕರ ಕೇಳ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳು ಹದಿನೈದು ವರ್ಷ ಆದರೂ ನ್ಯಾಯ ಕೊಡಿಸಿದ್ದಕ್ಕೆ ನಾವು ಈ ಥರ ಧರಣಿ ಮಾಡಬೇಕಾಗಿದೆ. ಅಧಿಕಾರಿಗಳು ದಯವಿಟ್ಟು ಇದನ್ನ ಗಮನ ಹರಿಸಿ ನ್ಯಾಯ.